Hi, welcome back my YouTube channel. ಹೇಗಿದ್ದೀರೆಲ್ಲರೂ? ಬಟಾಟೆ ಪಲ್ಯ ಮಾಡ್ತೀನಿ, ಆಲೂಗಡ್ಡೆ ಬಟಾಟೆ ಪಲ್ಯ ಮಾಡ್ತಾಯಿದ್ದೀನಿ. ಸಾಸಿವೆ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹಸಿಮೆಣಸು ಹಾಕ್ಕೊಂಡಿದ್ದೀನಿ, ಹಾಗೆ ಬಟಾಟೆ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೆ. ಈ ಥರ ರೌಂಡೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಚಪಾತಿ ಮಾಡಲಿಕ್ಕೆ ಅಂತ. ಅದು ಬೆಳಿಗ್ಗೆ ಚಪಾತಿ ಮತ್ತು ಬಟಾಟೆ ಪಲ್ಯ ತಿಂಡಿಗೆ ಮಾಡ್ತಾಯಿದ್ದೇನೆ, ಚಪಾತಿ ಮತ್ತು ಬಟಾಟೆ ಪಲ್ಯ. ಮಕ್ಕಳೆಲ್ಲ ಹೊರಗಡೆ ಕಸ ಬಿಸಾಕಿದ್ದಾರೆ, ಅದನ್ನೆಲ್ಲ ಇವಾಗ ಎಕ್ಕಬೇಕು. ಎಲ್ಲ ತೆಗಿತಾ ಇದ್ದೇನೆ, ಅದನ್ನೆಲ್ಲ ಕಸ ಎಲ್ಲ ಹಾಕಿದ್ದಾರೆ ನೋಡಿ. ಪ್ಲಾಸ್ಟಿಕ್ ಬಾಟಲ್ ಎಲ್ಲ ತೆಂಗಿನ ಬುಡಕ್ಕೆ ಹಾಕಿದ್ದಾರೆ, ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಐಸ್ ಕ್ರೀಮು ಎಲ್ಲ ಎಲ್ಲ ಬಾಟ್ಲು ಎಲ್ಲ ಇದರಲ್ಲಿದೆ, ಕವರ್ ಇದೆ. ಮಳೆ ಬಂದರೆ ಮತ್ತೆ ಎಲ್ಲ ಒದ್ದೆ ಹಾಕಿ ಗಲೀಜಾಗ್ತದೆ. ಮಳೆ ಬಿದ್ದಿದೆ ಇವಾಗಲೇ. ನೋಡಿ ಎಷ್ಟಿದೆ, ಇದರಲ್ಲೂ ಇದೆ ನೋಡಿ. ತಂದು ತಂದು ಇಲ್ಲಿ ಹಾಕ್ಬಿಡ್ತಾರೆ ಮಕ್ಕಳು. ಮಳೆ ಬಂದಿದೆಲ್ಲ, ತೆಂಗಿನಕಾಯಿ ಎಲ್ಲ ಬಿದ್ದಿದೆ, ತೆಂಗಿನಕಾಯಿ ಎಲ್ಲ ಎತ್ತಬೇಕು. ನೀರೆಲ್ಲ ಹಾಗೇ ಇದೆ. ಇದು ನೋಡಿ ನೊರೆಕಾಯಿ ಮರ, ನೊರೆಕಾಯಿ ಎಲ್ಲ ಆಗಿ ಬಿದ್ದೋಗಿದೆ. ಮೊದಲೆಲ್ಲ ಯೂಸ್ ಮಾಡ್ತಿದ್ದೆವು, ಇವಾಗ ಯೂಸ್ ಮಾಡೋದಿಲ್ಲ. ಚಕ್ಕೋತಾ ಹಣ್ಣಾಗ್ತಾ ಬಂದಿದೆ ನೋಡಿ. ಹಾಗೆ ಮಾವನಿಗೆ ಇವತ್ತು ವೆಜ್, ಅವರು ಚಿಕನ್ ತಿನ್ನೋದಿಲ್ಲ ಇವತ್ತು, ಅದಕ್ಕೆ ಅವರಿಗೆ ದಾಲ್ ಮಾಡ್ತಾ ಇದ್ದೇನೆ. ಅವರು ಇವತ್ತು ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಹಾಗೆ ಬಾಳೆಕಾಯಿ ಫ್ರೈ ಮಾಡ್ತಾಯಿದ್ದೇನೆ. ಅವರು ವೆಜ್ ಅಲ್ವಾ, ಅದಕ್ಕೆ ಅವರಿಗೆ ಬಾಳೆಕಾಯಿ ಫ್ರೈ ಮತ್ತು ದಾಲ್ ಮಾಡ್ತಾಯಿದ್ದೇನೆ. ಚಿಕನ್ ಗ್ರೇವಿ ಮಾಡ್ತಿದ್ದೇನೆ. ನಾವು ಚಿಕನ್ ತಿಂತೀವಿ ಇವತ್ತು, ಅದಕ್ಕೆ ಚಿಕನ್ ಗ್ರೇವಿ ಮಾಡ್ತಾಯಿದ್ದೇನೆ. ಸ್ವಲ್ಪ ಬಿಸಿಲು ಬಂದಿದೆ, ಅದಕ್ಕೆ ಬೆಡ್ಶೀಟ್ ಎಲ್ಲ ಹೊರಗಡೆ ಹಾಕಿದ್ದೆ ಒಣಗಲಿಕ್ಕೆ ಅಂತ, ವಾಶ್ ಮಾಡ್ಕೊಂಡು ಹಾಕಿದ್ದೆ, ಒಣಗಿದೆ ಎಲ್ಲ.
ಬೆಡ್ಶೀಟ್ ಬಟ್ಟೆ ಎಲ್ಲ ಒಣಗಾಕಿದೆ.
ಸ್ವಲ್ಪ ಮೋಡ ಇದೆ, ಸ್ವಲ್ಪ ಬಿಸಿಲಿದೆ. ಮಳೆ ಬರ್ತದಂತ ಅನಿಸ್ತದೆ, ಎಂತಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಬಿಸಿಲು ಬರ್ತದೆ, ಸ್ವಲ್ಪ ಮೋಡ ಬರ್ತದೆ. ಮಳೆ ನೀರು ನಿಂತಿದೆಲ್ಲ, ಎಲ್ಲ ಆಟ ಆಡ್ತಿದ್ದೆಲ್ಲ ಹೊರಗಡೆ. ಗಾಳಿ ಬರ್ತಿದೆ, ಅದಕ್ಕೆ ಚೆನ್ನಾಗಿ ಕೂತ್ಕೊಂಡಿದ್ದೀನಿ ಹೊರಗಡೆ. ಮನೆ ಒಳಗಡೆ ಬಿಸಿ ಬಿಸಿ ಇದೆ, ಎಷ್ಟು ಮಳೆ ಬಂದರೂ ಬಿಸಿ ಬಿಸಿನೇ ಅನಿಸ್ತದೆಪ್ಪ ಮನೆ ಒಳಗಡೆ. ಹೊರಗಡೆ ಕೂತ್ಕೊಳ್ಳಿ ಖುಷಿ ಆಗ್ತದೆ. ತುಂಬ ಗಾಳಿ ಬರ್ತಿದೆ. ಹಾಗೆ ಜ್ಯೂಸ್ ತೊಗೊಬಂದಿದ್ರು, ಟ್ರೋಫಿಕನ ಜ್ಯೂಸ್ ತೊಗೊಬಂದಿದ್ರು. ಇದು ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.